ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತು ಥಂಬ್ನೇಲಲ್ಲಿ ನೋಡಿದ್ದೀರಾ, ರೇಷ್ಮೆ ಸೀರೆ ವಿಡಿಯೋ ಹಾಕ್ತಾ ಇದ್ದೀನಿ. ಆ ಯಾರು ಕೂಡ ಸ್ಕಿಪ್ ಮಾಡ್ದಿರಾ ನೋಡಿ. ಹೆಣ್ಮಕ್ಳಿಗೆ ರೇಷ್ಮೆ ಸೀರೆ ಅಂತಂದ್ರೆ ತುಂಬಾ ಇಷ್ಟ. ಅದರಲ್ಲೂ ನನಗೆ ಫೇವ್ರೆಟ್ ಸ್ಯಾರೀಸ್ ಅಂತ ಅಂದ್ರೆ ರೇಷ್ಮೆ ಸ್ಯಾರೀಸು, ಸಿಲ್ಕ್ ಸ್ಯಾರೀಸು. ಆ ನನ್ನ ಹತ್ರ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಇದೆ ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ನಾನು ಯಾವುದೇ ಶಾಪಲ್ಲಿ ಸುತ್ತಿ ನಾನು ತಗೊಂಡಿರೋಂಥ ರೇಷ್ಮೆ ಸ್ಯಾರಿಗಳು ಯಾವುದೂ ಇಲ್ಲ. ಎಲ್ಲ ನಾನು ಒಂದು ಮನೇಲಿ ನಮಗೆ ಪರಿಚಯ ಇದ್ದಾರೆ, ಅಲ್ಲಿ ಹೋಗಿ ತಗೋತೀವಿ. ಅವ್ರೇನಪ್ಪಾ ಅಂತಂದ್ರೆ ನಮಗೆ ಯಾವ ರೀತಿ ಬೇಕೋ ಅವ್ರು ಆಲ್ರೆಡಿ ತಗೊಂಬಂದು ಇಟ್ಬಿಟ್ಟಿರ್ತಾರೆ. ಅವರು ಸೆಲೆಕ್ಟ್ ಗಿಲೆಕ್ಟ್ ಅಂತ ಏನಿಲ್ಲ, ಹೋಗಿದ್ದು ಐದ್ ನಿಮಿಷ ಹತ್ತು ನಿಮಿಷದಲ್ಲೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ತಗೊಂಬಂದ್ಬಿಡ್ತೀವಿ. ಮತ್ತೆ ನನ್ನ ಮದ್ವೆಗೂ ಅಷ್ಟೇ ಹಾಫ್ ಆನ್ ಅವರ್ ಅಲ್ಲಿ ನಂದು ರೇಷ್ಮೆ ಸ್ಯಾರಿ ಶಾಪಿಂಗ್ ಮುಗ್ದೇ ಹೋಗಿತ್ತು. ನಾನು ಯಾವುದು ಅಂಗಡಿ ಹೋಗಿ ಅಥವಾ ಎಲ್ಲೋ ಬೇರೆ ಕಡೆ ಅಲ್ಲೆಲ್ಲ ಹೋಗಿ ನಾನು ಯಾವುದು ತಗೊಂಡ್ ಬರೋದೇ ಇಲ್ಲ ನಾವು. ಯಾಕಂದ್ರೆ ಅಲ್ಲಿ ನಮ್ಗೆ ಕ್ವಾಲಿಟಿ ಚೆನ್ನಾಗಿರುತ್ತೆ. ನಾವು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದ್ದು ಇಂದನೂ ನಾವು ಅದೇ ಮನೇಲಿ ನಾವು ಸ್ಯಾರಿ ತಗೊಂತೀವಿ. ಆ ತುಂಬಾ ವರ್ತ್ ಅನ್ಸುತ್ತೆ, ಮತ್ತೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ನಮ್ಗೆ ಹೆಂಗ್ ಬೇಕೋ ಹಂಗೆ ಅವರು ಸ್ಯಾರಿನ ತರಿಸಿ ಕೊಡ್ತಾರೆ. ಸೊ ಇದು ಯಾವುದೇ ರೀತಿ ನಾನು ಏನು ಪ್ರಮೋಟ್ ಮಾಡ್ತಾ ಇಲ್ಲ, ಏನೂ ಇಲ್ಲ. ಜಸ್ಟ್ ಹಾಗೆ ಹೇಳ್ದೆ ನಾನು ಎಲ್ಲಿ ಸ್ಯಾರಿ ತಗೋತೀನಿ ಅಂತ. ಸೊ ಬನ್ನಿ, ಈಗ ನನ್ನ ಹತ್ರ ಯಾವ್ಯಾವ ಸ್ಯಾರಿ ಇದೆ, ಯಾವ್ಯಾವ ಕಲರ್ ಕಾಂಬಿನೇಷನ್ಸ್ ಇದೆ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ.
ನೋಡಿ, ಈ ರೇಷ್ಮೆ ಸ್ಯಾರಿ ತಮ್ನೇನಲ್ಲಿ ಒಂದು ಫೋಟೋ ಹಾಕಿದ್ದೀನಲ್ಲ, ಅದೇ ಸೇಮ್ ಇದು. ಫುಲ್ಲು ಗೋಲ್ಡನ್ ಇದೆ ಸ್ಯಾರಿ. ಪಿಂಕ್ ಮತ್ತೆ ಗ್ರೀನ್ ಬಾರ್ಡ್ರ್ ಬಂದಿದೆ. ಒಳಗಡೆನೂ ತೋರಿಸ್ತೀನಿ ರೀ. ತುಂಬ ಬ್ರೈಟ್ ಇದೆ ಸ್ಯಾರಿ. ಲೈಟ್ಗೆ ಕಲರ್ಗೆ ಇದು ಎದ್ದು ಕಾಣಿಸುತ್ತೆ. ಮಾಮೂಲಿಯಾಗಿ ರೇಷ್ಮೆ ಸ್ಯಾರೀಸು ಯಾವುದೇ ಸ್ಯಾರೀಸ್ ನೋಡುವಾಗ ಫಸ್ಟು ಹೆಣ್ಮಕ್ಳು ನೋಡೋದೇ ಸೆರ್ಗ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ನಾನಂತೂ ಫಸ್ಟು ಕಲರ್ ನೋಡ್ತೀನಲ್ವ, ಸೆರ್ಗ್ ಯಾವ ಥರ ಬಂದಿದೆ ಡಿಸೈನ್ಸು ಅನ್ನೋದೇ ನೋಡೋದು ಜಾಸ್ತಿ ನಾನು. ನೆಕ್ಸ್ಟ್ ಒಂದು ಈ ಥರ ಸ್ಯಾರಿ ಅಂತೂ, ಈ ಕಾಂಬಿನೇಷನ್ ಸ್ಯಾರಿ ತುಂಬ ಜನದ ಹತ್ರ ಇದ್ದೇ ಇರುತ್ತೆ. ಇದು ಬ್ಲೂ ಬಂದಿದೆ, ಇದು ಬ್ಲೂ ಮತ್ತೆ ಗ್ರೀನ್ ಕಾಂಬಿನೇಷನು. ಈ ಸ್ಯಾರಿ ಸ್ವಲ್ಪ ಕಾಸ್ಟ್ಲಿ ಇದೆ, ಪ್ಯೂರ್ ಇದೆ ರೇಷ್ಮೆ ಇದು. ನಾನು ತೋರಿಸೋ ಸ್ಯಾರಿ ಆಲ್ಮೋಸ್ಟ್ ಎಲ್ಲ ನಾವು ತಗೊಳ್ಳೋ ಅಂಥದ್ದು ಸ್ವಲ್ಪ ಪ್ಯೂರ್ ರೇಷ್ಮೆನೇ ತಗೊಂತೀವಿ. ಸ್ವಲ್ಪ ಒಂದು ಎರಡು ಸಾವಿರ ಮೂರು ಸಾವಿರ ಜಾಸ್ತಿ ಆದ್ರೂ. ನೋಡಿ, ಒಳಗಡೆ ಈ ಕುಚ್ಚೆಲ್ಲ ನಾವ್ ಏನ್ ಮಾಡ್ತೀವಿ, ಮನೇಲೆ ಕಟ್ಕೊಂತೀವಿ. ಸುಮ್ನೆ ನಾನು ಕುಚ್ಚಿಗೆಲ್ಲ ಇನ್ವೆಸ್ಟ್ ಮಾಡೋದಕ್ಕೆ ನನ್ಗಂತೂ ನಿಜವಾಗ್ಲೂ ಇಷ್ಟ ಇಲ್ಲ. ಮನೇಲೆ ಈಗೆಲ್ಲ ಮಾಡ್ಕೊಬೋದು. ನೋಡಿ, ಇದಂತೂ ತುಂಬಾ ಚೆನ್ನಾಗಿದೆ ಮಾವಿನಕಾಯಿ ಬಾರ್ಡ್ರು ಸೆರಗು. ನಂಗೆ ತುಂಬಾ ಇಷ್ಟ ಆಯ್ತು ಈ ಸ್ಯಾರಿ.
ಆಲ್ಮೋಸ್ಟ್ ಈ ಕಲರ್ ಕಾಂಬಿನೇಷನ್ ಎಲ್ಲರ ಹತ್ರನೂ ಇರುತ್ತೆ ಅನ್ಕೊಂತೀನಿ ನಾನು. ಇವಾಗ ಲೇಟೆಸ್ಟ್ ಒಂದು ಟೂ ಇಯರ್ಸ್ ಇಂದ ಓಡ್ತಿದೆ ಈ ಕಾಂಬಿನೇಷನ್. ಫೋಲ್ಡಿಂಗ್ಗೆ ಸ್ವಲ್ಪ ಕಷ್ಟ ಈ ಸ್ಯಾರಿಗಳು. ಇದು ಸಾಫ್ಟ್ ಸಿಲ್ಕ್ ಇದು. ಇದು ಫಸ್ಟ್ ಸ್ಯಾರಿ ನಾನು ತಗೊಂಡಿದ್ದು, ನನಗೆ ಬ್ಲ್ಯಾಕ್ ಇಷ್ಟ ಅಂದ್ಬಿಟ್ಟು. ಸುಮಾರು ಒಂದು ಏಳೆಂಟು ವರ್ಷ ಆಗಿರ್ಬೋದು ಈ ಸ್ಯಾರಿ ತಗೊಂಡು. ಮೆರೂನ್ ಮತ್ತೆ ಬ್ಲ್ಯಾಕ್ ಕಾಂಬಿನೇಷನ್ ಅಲ್ಲಿ ಇದೆ ಇದು. ಒಳಗಡೆ ತೋರಿಸ್ತೀನಿ ರೀ ಹೇಗಿದೆ ಅಂದ್ಬಿಟ್ಟು. ಸೆರಗ್ ತೋರಿಸ್ತೀನಿ, ಸೆರಗ್ ಡಿಫ್ರೆಂಟ್ ಆಗಿದೆ ಇದು. ಒಳಗಡೆ ಫುಲ್ಲು ಈ ರೀತಿನೇ ಬರುತ್ತೆ ನೋಡಿ ಸೆರಗು. ಹಾಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಾಫ್ಟ್ ಸಿಲ್ಕ್ ಇದು. ಈ ಸಾಫ್ಟ್ ಸಿಲ್ಕ್ ಎಲ್ಲ ಸ್ವಲ್ಪ ಹ್ಯಾಂಡಲ್ ಮಾಡಕ್ ಬರ್ಬೇಕು, ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಸ್ಯಾರಿ ಉಟ್ಕೊಳ್ಳೋದಿಕ್ಕೆ. ನೋಡಿ ಒಂಥರ ಡಿಫ್ರೆಂಟ್ ಆಗಿ ಅನ್ಸ್ತು ನನ್ಗೆ ಅವತ್ತು ನಾನ್ ತಗೊಂಬೇಕಾದ್ರೆ. ಎಲ್ಲ ಮನೇಲೆ ತಗೊಂಡಿರುವಂತದ್ದು, ಎಲ್ಲ ಅವ್ರ ಮನೇಲೆ ತಗೊಂಡಿರುವಂತದ್ದು. ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್ ಇದು. ನೋಡಿ ಬಾರ್ಡ್ರು ಸಣ್ಣದಾಗಿದೆ. ನಮ್ಮಮ್ಮ ಯೂಶಲಿ ದೊಡ್ಡ ಬಾರ್ಡ್ರು ತಗೊಳಕ್ ಇಷ್ಟಪಡಲ್ಲ, ಎಲ್ಲ ಸ್ವಲ್ಪ ಚಿಕ್ಕದಾಗಿರ್ಲಿ ಬಾರ್ಡ್ರು ಅಂತ ಹೇಳ್ತಾರೆ ನಮ್ಮಮ್ಮ. ನೋಡಿ ಈ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಒಂಥರ ಬೇಬಿ ಪಿಂಕು ಈರುಳ್ಳಿ ಕಲರು ಮಿಕ್ಸ್ ಅಂತ ಹೇಳ್ಬೋದು. ಈ ಕಾಂಬಿನೇಷನ್ ಅಂತೂ ನಂಗೆ ತುಂಬಾ ಇಷ್ಟ ಈ ಸ್ಯಾರಿ. ಇದು ಅಷ್ಟೇ ಸ್ವಲ್ಪ ಪ್ರೈಸ್ ಜಾಸ್ತಿನೇ ಇದೆ. ಇವಾಗ ಬರೋ ಸ್ಯಾರಿಲೆಲ್ಲ ಈ ಮಾವಿನಕಾಯಿ ಬಾರ್ಡ್ರು ಒಂದು ಹೈಲೈಟು. ಇದು ಅಷ್ಟೇ ಮನೇಲೆ ಹಾಕೊಂಡಿದ್ದು ಕುಚ್ಚು. ಫುಲ್ ಸ್ಯಾರಿ ತೋರಿಸ್ತೀನಿ ನೋಡಿ, ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಸ್ವಲ್ಪ ಬ್ಲೌಸ್ನ ಗ್ರ್ಯಾಂಡ್ ಆಗಿ ಹೊಲ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ಅಷ್ಟೇ ಒಂಥರ ಸ್ಮಾಲ್ ಬಾರ್ಡರ್ ಬರುತ್ತೆ, ಸ್ಮಾಲ್ ಅಂಡ್ ಬಿಗ್ ಕಾಂಬಿನೇಷನ್. ಕೆಲವ್ರಿಗೆ ದೊಡ್ಡ ಬಾರ್ಡ್ರ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಸಣ್ಣ ಬಾರ್ಡರ್ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ನೇ, ಒಂದು ಕಲರ್ ಕಾಂಬಿನೇಷನ್ನೇ ಒಂದು ಚಂದ ಇದು. ನೋಡಿ ಹೆಂಗ್ ಹೆಂಗ್ ಕಾಣಿಸ್ತಿದೆ ಲೈಟ್ಗೆ. ನಂಗೆ ಏನು ಹಿಂಸೆ ಅಂತಂದ್ರೆ ಸ್ಯಾರಿನ ತೆಗೆದು ಅದು ಮರ್ಚಿ ಇಡೋದನ್ನೇ ಒಂದು ದೊಡ್ಡ ಕೆಲಸ ಅನ್ಬೋದು ಈ ರೇಷ್ಮೆ ಸ್ಯಾರಿಗಳು. ಮಾಮೂಲಿ ಸ್ಯಾರೀಸ್ ಹೆಂಗೋ ಮಡ್ಚಿಟ್ಬಿಡ್ಬೋದು. ನೋಡಿ ಇದೊಂದು ಎಲ್ಲೋ ಬರುತ್ತೆ, ಎಲ್ಲೋ ಮತ್ತೆ ಬ್ಲೂ.
ಈ ಆಲ್ಮೋಸ್ಟ್ ಎಲ್ಲ ಸ್ಯಾರಿಗಳಿಗೂ ಈ ಬ್ಲೂ ಮತ್ತೆ ಪಿಂಕ್ ಕೊಟ್ಬಿಡ್ತಾರೆ ಕಾಂಬಿನೇಷನ್ನು. ನಾವು ಬೇಡ ಅಂದ್ರೂ ಬ್ಲೂ ಮತ್ತೆ ಪಿಂಕ್ ಇದ್ದೇ ಇರುತ್ತೆ, ಅದೊಂದು ಬೇಜಾರು. ಸ್ಯಾರಿ ತಗೊಳಕ್ ಹೋದ್ರೆ ನೋಡಿ ಆ ಕಲರ್ದೊಂದು ಬೇಜಾರಾಗ್ಬಿಡುತ್ತೆ. ಯಾವ್ದು ನೋಡಿದ್ರು ಪಿಂಕ್ ಇರುತ್ತೆ, ಇಲ್ಲಾಂದ್ರೆ ಬ್ಲೂ ಇರುತ್ತೆ. ಆದ್ರೆ ನೋಡಿ ಇದು ಸೆರಗ್ ಮಾತ್ರ ತುಂಬಾ ಚೆನ್ನಾಗಿದೆ. ನವ್ ನವಿಲಿದೆ, ಆನೆ ಇದೆ. ನಾನು ಈ ಸೆರಗ್ ನೋಡೇ ನಾನು ತಗೊಂಡಿದ್ದು ನಾನು ಈ ಸ್ಯಾರಿನ. ಎಷ್ಟು ರಿಚ್ ಆಗಿದೆ ಸೆರಗು ಮಾತ್ರ, ನಂಗೆ ತುಂಬಾ ಇಷ್ಟ ಆಯ್ತು. ಕಲರ್ ಕಾಂಬಿನೇಷನು ಚೆನ್ನಾಗಿದೆ. ಆದ್ರೆ ಎಲ್ಲಾ ಸ್ಯಾರಿಗೂ ಬ್ಲೂ ಪಿಂಕ್ ಅನ್ನೋದು ಒಂದು ಅಷ್ಟೇ. ನೈಟ್ ಟೈಮ್ ಉಟ್ಕೊಂಡ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆನೆ ಬಾರ್ಡ್ರುನು ಇದೆ ಇದರಲ್ಲಿ. ಆಮೇಲೆ ಇನ್ನೊಂದು ಈ ತರ ಸರ್ಕಲ್ ಸರ್ಕಲ್ ತರ ಬೇರೆ ಇರುತ್ತೆ ಇವಾಗ ರೇಷ್ಮೆ ಸ್ಯಾರೀಸ್ ಅಲ್ಲಿ, ಕಾಮನ್ ಆಗ್ಬಿಟ್ಟಿದೆ ಆ ತರ. ಆದ್ರೆ ಇದು ಸ್ವಲ್ಪ ಬಾರ್ಡ್ರುನು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿದೆ ಇದು. ಆಮೇಲೆ ಇದು ಒಂದು ಒಂಥರ ಡಾರ್ಕ್ ಗ್ರೀನ್ ಕಾಂಬಿನೇಷನ್ ಅಲ್ಲಿ ಸಿಕ್ತು ನಂಗೆ. ಇದಕ್ಕೂ ನಾನು ಕುಚ್ಚು ಸಹ ಇನ್ನೂ ಹಾಕೊಂಡಿಲ್ಲ, ಟೈಮ್ ಸಿಕ್ತಾಗ ನೋಡ್ಬೇಕು. ಮನಿ ಸೇವ್ ಮಾಡೋದಿಕ್ಕೆ. ಆಮೇಲೆ ಈ ತರ ಮನೇಲೆ ಕುಚ್ಚು ಹಾಕೋಬಹುದು ನಾವು. ನೋಡಿ ಸೆರ್ಗು ತುಂಬಾ ಚೆನ್ನಾಗಿದೆ. ಅದೇ ನಾನು ಹೇಳದ್ನಲ್ಲ ಕಾಂಬಿನೇಷನ್ಸ್ ಮಾಮೂಲಿ ಪಿಂಕ್ ಎಲ್ಲದಕ್ಕೂ ಬೇಡ ಅಂದ್ರೂ ಬಂದ್ಬಿಡುತ್ತೆ. ಇದು ನವಿಲ್ ಇದೆ, ಬಾ ಒಂಥರ ಸೆಂಟರ್ ಸೆಂಟರ್ ಅಲ್ಲಿ ಬುಟ್ಟ ಬುಟ್ಟ ತರ. ನಾನೇನಂದ್ರೆ ಕುಚ್ಚನ್ನ ಮನೇಲೆ ಹಾಕೊಳ್ಳೋದು ಬೆಸ್ಟು. ಸುಮ್ನೆ ಯಾರ್ ನೋಡಕ್ ಬರ್ತಾರಲ್ವ, ನಾವ್ ಸ್ಯಾರಿ ಹಾಕೊಂಡಾಗ ನಮ್ ಸ್ಯಾರಿ ನೋಡ್ತಾರೇನೋ, ನಮ್ ಬ್ಲೌಸ್ ನೋಡ್ತಾರೇನೋ, ಈ ಕುಚ್ಚೆಲ್ಲ ಯಾರ್ ನೋಡಕ್ ಬರ್ತಾರೆ? ಏನು ಕುಚ್ಚಿಗೋಸ್ಕರ ಒಂದ್ ಸಾವಿರ ರೂಪಾಯಿ, ಎರಡ್ ಸಾವಿರ ರೂಪಾಯಿ, ಮೂರ್ ಸಾವಿರ ರೂಪಾಯಿ ಆತರ ಇನ್ವೆಸ್ಟ್ ಮಾಡೋದಕ್ ನನ್ಗೆ ಇಷ್ಟ ಇಲ್ಲ. ಮುಂಚೆ ಎಲ್ಲ ಹಾಕಿಸ್ತಿದ್ವಿ, ಈಗ ನಾವೇ ಕಲ್ತ್ಕೊಂಡಿದೀವಿ ಸುಮ್ನೆ ಟೈಮ್ ಪಾಸಿಗೆ ಹಾಕೊಳ್ಳೋಣ, ಇಲ್ಲ ಮನೇಲೆ ನಮ್ ಸ್ಯಾರಿಗಳಿಗೆ ಹಾಕೊಳ್ಳೋಣ ಅಂತ. ಸೊ ಮನೇಲೆ ಹಾಕೊಬೋದು ಸಿಂಪಲ್ ಆಗಿ, ಏನು ಆಚೆ ಕೊಟ್ಟೆ ಹಾಕಿಸ್ಬೇಕು ಅಂತ ನಾನೇನ್ ಹಾಕ್ಸಕ್ ಹೋಗಲ್ಲ. ನೋಡಿ ಒಂದು ಕೆಲವೊಂದು ಅಷ್ಟು ಸೀರೆಗೆ ನಾನು ಇನ್ನ ಹಾಕೊಂಡೇ ಇಲ್ಲ ಕುಚ್ಗಳು. ಟೈಮ್ ಸಿಕ್ತಾಗ ನೋಡ್ಬೇಕು. ಅಂದ್ರೆ ಈ ಬಾ ಕಾಂಬಿನೇಷನ್ ಅಂತೂ ತುಂಬಾ ಬ್ರೈಟ್ ಆಗಿ ಕಾಣಿಸುತ್ತೆ. ಇದು ಸಾಫ್ಟ್ ಸಿಲ್ಕ್ ಇದು ಇದು ನೆಕ್ಸ್ಟ್ ಬಂದು ಇದು ಪರ್ಪಲ್ ಅಲ್ಲಿ ಬರುತ್ತೆ. ಇದು ಮಾವಿನಕಾಯಿ ಬಾರ್ಡ್ರು. ಇದೂನು ತುಂಬಾ ಹಳೆಯ ಸ್ಯಾರಿ, ಒಂದ್ ಟೆನ್ ಇಯರ್ಸ್ ಬ್ಯಾಕ್ ಸ್ಯಾರಿ ಇದು. ನೋಡಿ ಈ ಸ್ಯಾರಿಗಳ್ನ ಡೈಲಿ ಉಟ್ಕೊಳ್ಳೋರ್ಗ್ ಸರಿ, ಸುಮ್ನೆ ತಗೊಂಡ್ ತಗೊಂಡು ಮನೇಲಿ ಇಟ್ಬಿಟ್ರೆ ಸ್ಯಾರೀಸ್ ಎಲ್ಲ ಸ್ವಲ್ಪ ಫೋಲ್ಡಿಂಗ್ಸ್ ಎಲ್ಲ ಸುಕ್ಲು ಸುಕ್ಲಾಗ್ಬಿಡುತ್ತೆ. ಸುಮ್ನೆ ರೇಷ್ಮೆ ಸೀರೆ ಆಸೆ ಅನ್ಬಿಟ್ಟು ನಾವು ಹೆಣ್ಮಕ್ಳು ತಗೊಂಡ್ಬಿಡ್ತೀವಿ, ಅದೇ ತರ ಯೂಸ್ ಮಾಡ್ಬೇಕು. ಕೊಟ್ಟಿರೋ ಬೆಲೆಗೆ ನಾವ್ ಯೂಸ್ ಮಾಡಲ್ಲ, ಸುಮ್ನೆ ಒನ್ ಟೈಮ್ ಹಾಕೊಂತೀವಿ, ಆ ಹಂಗೆ ಮರ್ಚಿ ಅಲ್ಲಲ್ಲೇ ಇಟ್ಬಿಡ್ತೀವಿ. ಆ ಫೋಲ್ಡಿಂಗ್ಸು ಸಹ ಒಂಥರ ಸ್ಯಾರೀಸ್ನೆಲ್ಲ ಕಟ್ ಕಟ್ ಮಾಡ್ಬಿಡುತ್ತೆ, ಸ್ಯಾರಿ ಕಟ್ ಮಾಡ್ಬಿಡುತ್ತೆ. ಫೋಲ್ಡಿಂಗ್ಸ್ನು ಅವಾಗವಾಗ ನಾವು ಹಿಂದೆ ಮುಂದೆ ಮಾಡ್ತಾ ಇರ್ಬೇಕು. ಆಮೇಲೆ ಪಂಚಲ್ ಕಟ್ಟಿಡ್ಬೇಕು ರೇಷ್ಮೆ ಸ್ಯಾರಿನ.
ಇದು ಅಷ್ಟೇ ಮಾವಿನಕಾಯಿ ಬಾರ್ಡ್ರೆ ಬರುತ್ತೆ. ನಾನು ತಮ್ನೇನಲ್ಲಿ ಇದನ್ನು ಹಾಕಿದ್ದೀನಲ್ವ ಸ್ಯಾರಿ ಪಿಕ್ಕು, ನಾನು ಸೇಮ್ ಸ್ಯಾರಿನೇ ಇದು. ನನಗೆ ಪರ್ಪಲ್ ಅಂದ್ರೆ ಇಷ್ಟ ಅಲ್ವಾ, ಸೊ ಅದಕ್ಕೆ ತಗೊಂಡಿದ್ದೆ. ನೆಕ್ಸ್ಟು ಇದು ಅಷ್ಟೇ ತುಂಬ ಹಳೆಯ ಸ್ಯಾರಿನೇ. ಇದು ಒಂದು ಆಲ್ಮೋಸ್ಟ್ ಹತ್ತು ವರ್ಷದ ಹಿಂದೆ ಸ್ಯಾರಿನೇ. ನೋಡಿ, ಅವಾಗ ತುಂಬ ತೂಕ ಬರ್ತಿತ್ತು ಸ್ಯಾರಿಗಳು. ಈಗ ಸಾಫ್ಟ್ ಸಿಲ್ಕ್ ಅನ್ನೋದು ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ನೋಡಿ, ಕಾಂಬಿನೇಷನ್ನು ಚೆನ್ನಾಗಿದೆ ಇದ್ರದ್ದು. ಇದು ಒಂಥರ ಫುಲ್ಲು ಎಲೆ ಎಲೆ ಕಾಂಬಿನೇಷನ್ ಇದು. ನೋಡಿ, ಒಳಗಡೆ ಫುಲ್ಲು ಹಂಗೆ ಬಂದಿದೆ ಇದು. ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ಬಾರ್ಡರು ಸ್ವಲ್ಪ ದೊಡ್ಡ ಬಾರ್ಡ್ರೇ ಇದೆ ಇದು. ಒಳಗಡೆ ಸೆರಗು. ಅವಾಗ ಹಳೆ ಕಾಲದ ಸೀರೆನೆ ಚಂದ ನೋಡಿ. ಇದು ಬಾರ್ಡರ್ಗಿರೋ ಬಂದಿರೋ ಹೂವ ತುಂಬಾ ಇಷ್ಟ ಆಗಿತ್ತು ನಂಗೆ. ಎಲ್ಲ ಅವಾಗಿನ ಸ್ಯಾರೀಸು ತುಂಬಾ ಚೆನ್ನಾಗಿರುತ್ತೆ, ಬಾಳ್ಕೆನೂ ಬರುತ್ತೆ. ನಾವ್ ಹೆಂಗ್ ನೋಡ್ಕೊಂತೀವಿ, ಹೆಂಗೆ ರೇಷ್ಮೆ ಸ್ಯಾರಿ ಮ್ಯಾನ್ ಮೇಂಟೈನ್ ಮಾಡ್ತೀವಿ ಆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಇದು ಅಷ್ಟೇ ತುಂಬಾ ಹಳೇದು. ಹಳೇದು ಅಂತಂದ್ರೆ ಒಂದು ಹದಿಮೂರು ವರ್ಷದ ಹಿಂದೆದು, ನಮ್ಮನೆ ಗೃಹ ಪ್ರವೇಶದ್ದು ಸ್ಯಾರಿ ಇದು. ಇದೊಂಥರ ಸಿಲ್ವರ್ ಅಲ್ಲಿ ಬಂದಿದೆ, ಬ್ಲೂ ವಿತ್ ಸಿಲ್ವರ್ ಕಾಂಬಿನೇಷನ್ ಅಲ್ಲಿ ಸಾಫ್ಟ್ ಸಿಲ್ಕ್. ತುಂಬಾ ಸಾಫ್ಟ್ ಸಿಲ್ಕ್ ಸ್ಯಾರಿಗಳೇ ಜಾಸ್ತಿ. ಸ್ವಲ್ಪ ಅದು ನೋಡಿ ತಗೋಬೇಕು, ಹ್ಯಾಂಡಲ್ ಮಾಡಕ್ ಬರ್ಬೇಕು. ಇದೆಲ್ಲ ಕುಚ್ಚೆಲ್ಲ ನಾವೆಲ್ಲ ಸಿಂಪಲ್ ಆಗಿ ಹಾಕ್ಸಿದೀವಿ. ತುಂಬಾ ನಾನು ನಾವು ಅದಕ್ಕೆಲ್ಲ ಪ್ರಿಫರೆನ್ಸ್ ಕೊಡಕ್ ಹೋಗಲ್ಲ ಕುಚ್ಚುಗೆಲ್ಲ, ಸುಮ್ನೆ ಮನಿನೂ ವೇಸ್ಟ್ ಅದಕ್ಕೆಲ್ಲ. ಫುಲ್ ಎಲ್ಲ ಸಿಲ್ವರ್ ಇದೆ ಇದು. ಒಳಗಡೆ ಸ್ಯಾರಿ ಫುಲ್ ಸಿಲ್ವರ್ ಬರುತ್ತೆ. ಬಾರ್ಡರ್ ಮಾತ್ರ ನೋಡಿ ಈ ತರ ಸಿಂಪಲ್ ಆಗಿ ಬಂದಿದೆ ಇದು. ನೋಡಿ, ಇದಕ್ಕೂನು ಪಿಂಕ್ ಕಾಂಬಿನೇಷನ್ ತರ ಕಾಣಿಸ್ತಾ ಇದೆ ಇಲ್ಲಿ. ನೋಡಿ, ಇದು ಕೆಳಗಡೆ ಸೆರಗ್ ಬರುತ್ತಲ್ಲ, ಅಲ್ಲಿ ಆ ತರ ಟ್ರಯಾಂಗಲ್ ಟ್ರಯಾಂಗಲ್ ತರ ಬಂದಿದೆ. ಇದೆಲ್ಲ ಬ್ರೈಟ್ ಸ್ಯಾರೀಸ್ ಇವೆಲ್ಲ. ನೋಡಿ, ಇದು ಎಲ್ಲಾರ ಮನೇಲೂ ಆಲ್ಮೋಸ್ಟ್ ಇದ್ದೇ ಇರುತ್ತೆ ಈ ಹಳೇ ಕಾಲದ ಸ್ಯಾರಿ ಇದು. ಇನ್ನ ಒಂದಿದೆ ಪಿಂಕ್ ಕಲರು. ನೋಡಿ, ಎಷ್ಟೇ ಹೊಸ ಸ್ಯಾರಿ, ಎಷ್ಟೇ ಹೊಸ ಡಿಸೈನ್ಗಳು ಬಂದ್ರು ಈ ಸ್ಯಾರಿಗಳ ಮುಂದೆ ಏನೂ ಇಲ್ಲ ಅನ್ಬೋದು. ಉಟ್ಕೊಂಡ್ರೆ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಆ ಕುಚ್ಚುಗಳು ನೋಡಿ ಹಂಗೆ ಇದೆ. ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಸ್ಯಾರೀಸು ಇದು. ನೋಡಿ ಹೆಂಗಿದೆ, ನಾವ್ ಹೆಂಗ್ ಮೇಂಟೈನ್ ಮಾಡ್ತೀವೋ ಹಂಗಿರುತ್ತೆ ಸ್ಯಾರಿಗಳು. ತುಂಬಾ ಚೆನ್ನಾಗಿದಾವೆ ಇವೆಲ್ಲ. ಒಳಗಡೆ ಸೆರ್ಗಂತೂ ಇನ್ನೂ ಅದು ಒಂಥರ ಶೈನಿಂಗ್ ಇದೆ ಅದು.
ನೀಟಾಗಿ ಐರನ್ ಮಾಡೋರ ಹತ್ರ ಕೊಟ್ಟರೆ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಡ್ರೈ ವಾಶಿಗೆ ಕೊಡೋ ಕೊಡಬೇಕಾದ್ರೂ ಅಷ್ಟೇ. ಇದು ಒಂದು ಸುಮಾರು ಇದು ತುಂಬ ವರ್ಷಗಳಾಗೋಗ್ಬಿಟ್ಟಿದೆ, ಹದಿನೈದು ಹದಿನೆಂಟು ವರ್ಷದ ಮೇಲ್ ಸ್ಯಾರಿ ಇದಂತೂ. ಇದು ಅಷ್ಟೇ ಸ್ವಲ್ಪ ಕಾಸ್ಟ್ಲಿನೇ ಇದೆ ನೋಡಿ. ಕುಚ್ಚು ಸಹ ಕಟ್ಟಿಲ್ಲ ಈ ಸ್ಯಾರಿಗೆ. ಯೂಸ್ ಮಾಡಿದಂತೂ ಕಮ್ಮಿ ಈ ಸ್ಯಾರಿನ, ಒನ್ ಟೈಮ್ ಟೂ ಟೈಮ್ ಅಷ್ಟೇ ಅನ್ಕೊಂತೀನಿ. ತುಂಬ ದಪ್ಪ ಇದೆ ಇದು, ಹೆವಿ ಆಗಿದೆ, ವೆಯ್ಟು ಜಾಸ್ತಿ ಇದೆ ನೋಡಿ. ಕಾಂಬಿನೇಷನ್ನೇ ಚೆಂದ ಇದು ಸ್ಯಾರಿದು, ಶೈನಿಂಗ್ ಹೊಡೆಯುತ್ತೆ ಒಂಥರ ನೋಡಿ. ಇಷ್ಟೆಲ್ಲ ಸ್ಯಾರಿ ತೋರಿಸ್ದೆ ನಾನು, ಇನ್ನೂ ತುಂಬ ಸ್ಯಾರೀಸ್ ಇದಾವೆ, ಅದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಿಮಗೆ. ಒಂದೇ ವಿಡಿಯೋದಲ್ಲಿ ತುಂಬ ಸ್ಯಾರೀಸ್ ಹಾಕೋಕ್ಕಾಗಲ್ಲ. ನನಗೆ ರೇಷ್ಮೆ ಸ್ಯಾರಿ ಅಂದ್ರೇ ತುಂಬ ತುಂಬ ಇಷ್ಟ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಶೇರ್ ಕಮೆಂಟ್ ಮಾಡಿ. ನೆಕ್ಸ್ಟ್ ಪಾರ್ಟ್ ಟೂ ಅಲ್ಲಿ ನಾನು ಇನ್ನು ಕೆಲವಷ್ಟು ಸ್ಯಾರಿಗಳನ್ನ ನಾನು ನಿಮ್ಮ ಹತ್ರ ತೋರಿಸ್ತೀನಿ. ಅದು ಅಷ್ಟೇ ರೇಷ್ಮೆ ಸ್ಯಾರಿಗಳೇನೆ. ಇನ್ನು ತುಂಬ ಕಾಂಬಿನೇಷನ್ಸ್ ಇದೆ ನನ್ನ ಹತ್ರ, ತೋರಿಸ್ತೀನಿ. Thank you.